ನಮ್ಮ ಊರಾಗ ಸವಳು ಮಣ್ಣು ಹಾಕ್ಯಾರ, ಇದು ಬೇಡಪ್ಪ, ಕೆಂಪು ಮಣ್ಣು ಬೇಕು.
ರಸ್ತೆ ಕಾಮಗಾರಿಯಲ್ಲಿ ಗುತ್ತಿಗೆದಾರರ ಗೋಲ್ಮಾಲ್, ಸಾರ್ವಜನಿಕರ ಆಕ್ರೋಶ. ಲಕ್ಷ್ಮೇಶ್ವರ ಪಟ್ಟಣದಲ್ಲಿ ಕಾಮಗಾರಿ ಕಳಪೆ, ಕೆಲಸ ನಿಲ್ಲಿಸಿದ ಸಾರ್ವಜನಿಕರು. ಲಕ್ಷ್ಮೇಶ್ವರದ ಚಾವಡಿಯಿಂದ ಲಿಂಬಿಕಾಯಿ ಅವರ ಮನೆಯವರೆಗೆ ನಿರ್ಮಿಸುತ್ತಿರುವ ಸಿಸಿ ರಸ್ತೆ ಕಾಮಗಾರಿ ಕಳಪೆ ಆಗಿದೆ ಎಂದು ಆರೋಪಿಸಿ ಶನಿವಾರ ಸಾರ್ವಜನಿಕರು ಪ್ರತಿಭಟನೆ ಮಾಡಿ ಕೆಲಸ ಬಂದ್ ಮಾಡಿಸಿದರು. ಈ ಸಂದರ್ಭದಲ್ಲಿ ಮಂಜುನಾಥ್ ಮಾಗಡಿ, ನಾಗರಾಜ್ ಚಿಂಚಲಿ, ಮಲ್ಲಪ್ಪ ಅಂಕಲಿ ಮಾತನಾಡಿ, ರಸ್ತೆಗೆ ಕೆಂಪು ಮಣ್ಣಿನ ಗರಸು ಬಳಸಬೇಕು, ಆದರೆ ಗುತ್ತಿಗೆದಾರರು ಜವಳು ಮಣ್ಣನ್ನು ಬಳಸುತ್ತಿದ್ದಾರೆ. ಅಲ್ಲದೆ ರಸ್ತೆಯಲ್ಲಿನ ನೀರಿನ ಪೈಪುಗಳು ಒಡೆದಿವೆ, ಅವುಗಳನ್ನು ಮಾಡದೆ ಗುತ್ತಿಗೆದಾರರು ಕೆಲಸ ಮಾಡುತ್ತಿದ್ದಾರೆ ಎಂದು ಆರೋಪಿಸಿದರು. ಈ ಸಂದರ್ಭದಲ್ಲಿ ರಾಜು ಲಿಂಬಿಕಾಯಿ, ಅಭಯ್ ಜೈನ್, ಗುರಪ್ಪ ಮುಳುಗುಂದ್, ಈರಣ್ಣ ಅಳಗುಂಡಿ ಮತ್ತಿತರರು ಉಪಸ್ಥಿತರಿದ್ದರು.
ಇವತ್ತು ಯಾವ ಮಟ್ಟಕ್ಕೆ ಆಗೈತಪ್ಪ ಅಂತಂದ್ರೆ, ಲಕ್ಷ್ಮೇಶ್ವರ ಇದೊಂದು ಮುಖ್ಯ ಬಜಾರ್ ರಸ್ತೆನ ಇದೊಂದು ಮಣ್ಣು, ಇದನ್ನ ಯಾವ ಇದು ಮಣ್ಣು ಅನ್ನೋಕ್ಕಾಗಲ್ಲ, ಇದು ಗೊರ್ಚು ಅಂತಾರೆ. ಇದು ನಾವು ಕಾಂಟ್ರಾಕ್ಟರ್ ನಿನ್ನೆ ಫೋನ್ ಮಾಡಿ ಕೇಳಿದ್ರೆ ಎಲ್ಲಿ ಸಿಗ್ಲಿಲ್ಲದಕ್ಕೆ ಇದನ್ನ ಹಾಕೇನ್ರಿ, ನೀವೇ ಎಲ್ಲಾರು ಹೇರ್ಸ್ಬಿಡ್ರಿ ಅಂತ ಕಾಂಟ್ರಾಕ್ಟರ್ ಹೇಳ್ತಾರೆ. ಮತ್ತು ನಾವೇ ತಂದು ಮಣ್ಣು ಹೇರಿಸಿ ಈ ರೋಡ್ ಮಾಡೋದಾತಂದ್ರೆ ಆ ಕಾಂಟ್ರಾಕ್ಟರ್ ತೊಗೊಳ್ಳೋಂಥ ಅವಶ್ಯಕತೆ ಇರಲಿಲ್ಲ. ಲಕ್ಷ್ಮೇಶ್ವರದಾಗ ಸುಮಾರು ಈಗ ಆಗಲೇ ರೋಡ್ಗಳಾಗ್ಯಾವು. ಈ ಥರ ಮಣ್ಣು ಹೇರಿಸಿ ಯಾರನ್ನೂ ಮಾಡಿಲ್ಲ. ಎಲ್ಲಾರ ತೊಗೊಂಡು ಒಂದು ಯಾವ್ದಾರ ಹೊಲ್ದಾಗ ಒಂದು ಏನಾರ ಲಿಖಿತವಾಗಿ ತೊಗೊಂಡು ಒಂದು ಆಧಾರಿತವಾಗಿ ಅದನ್ನ ಟ್ಯಾಕ್ಸ್ ಕಟ್ಟಿ ತಂದು ಹಾಕ್ಬೋದಿತ್ತು. ಆದ್ರೆ ಅವರೆಲ್ಲ ರೊಕ್ಕ ಕೊಡ್ದಂಗೆ ಯಾವ್ದಾರ ಒಂದು ಈ ಮಣ್ಣು ಹಾಕಿ ಬಜಾರ್ ರಸ್ತೆ ಮಾಡಿದ್ರೆ ಈ ರಸ್ತೆ ಸುರಕ್ಷಿತ ಅಡ್ಡಾಡಕ್ಕೆ ಆಗಂಗಿಲ್ಲ. ಯಾಕಂದ್ರೆ ಇದ್ರ ಮ್ಯಾಗ ಹಾಕಿ ರೂರ್ಗಿಲ್ ಹೊಡೆದ್ರಂದ್ರೆ ಇದು ಮಣ್ಣು ಬಿಸಿತೈತಿ. ಈಗಾಗಲೇ ನೋಡ್ರಿ, ಇನ್ನೂ ಏನಿಲ್ದನ ಈ ಮಣ್ಣಿನ ಮ್ಯಾಗ ಸ್ವಲ್ಪ ನೀರು ಬಿದ್ದ ಸತಿಗೆ ಬಳಸಿ ರಾಡಿ ಆದಂಗೆ ಆಗೈತಿ. ಮತ್ತು ಇದೇ ಮಣ್ಣನ್ನು ಇವ್ರು ಹಾಕಿ ಮಾಡ್ತಾರಂದ್ರೆ ಲಕ್ಷ್ಮೇಶ್ವರದ ಅಧಿಕೃತ ಎಲ್ಲರದು ಇದಕ್ಕೆ ತಕರಾರು ಐತಿ. ಈ ಮಣ್ಣನ್ನು ಇದನ್ನ ಹೇರ್ಸ್ಬೇಕು. ಮಣ್ಣನ್ನು ಬೇರೆ ಕಡೆ ಹೇರ್ಸಿ ಯಾವ್ದಾರ ಮೊರಮ್ ಹೇರ್ಸಿದ್ರೆ ಮಾತ್ರ ಸಾಧ್ಯ ಐತಿ. ನೋಡ್ರಿ, ಈ ಪೈಪ್ಲೈನ್ ಹೊಡೆದಾವು, ಅದ್ರ ಮ್ಯಾಗ ಮಣ್ಣು ರಾತ್ರಿ ಕೆಲಸ ಮಾಡ್ತಾರೆ. ಇಲ್ಲಿ ಸೂಪರ್ವೈಸರ್ ಫೋನ್ ಮಾಡಿದ್ರೆ ಏನು ಹೇಳ್ತಾನಂತ, ಇಲ್ರಿ ನಾವು ಕೆಲಸ ಮಾಡೋದು ರಾತ್ರಿ ಹಗಲು ಇರೋದಿಲ್ಲ ಅಂತ ಹೇಳ್ತಾರೆ. ಮತ್ತು ಇದ್ರ ಬಗ್ಗೆ ಮಾನ್ಯ ಜಿಲ್ಲಾಧಿಕಾರಿಗಳು ಎಚ್ಚೆತ್ಕೊಳ್ಬೇಕು. ಲಕ್ಷ್ಮೇಶ್ವರದಾಗ ಇಂಥದ್ದೊಂದು ಸುಪ್ರಸಿದ್ಧ ಹವಳಿ ಆಂಜನೇಯ ದೇವಸ್ಥಾನದ ಪಕ್ಕದಾಗ ಇಂಥವು ಆತಂದ್ರೆ ಇನ್ನು ಊರಾನ ಕೆಲಸನ ಕೇಳಂತಾರೆ ಯಾರು ಇಲ್ಲ ಅನ್ನೋಂಥ ಮಟ್ಟದಾಗ ಆಕೈತಿ. ಲಕ್ಷ್ಮೇಶ್ವರ ಜನರು ಸತಿಗೆ ಇದ್ರ ಬಗ್ಗೆ ಲಕ್ಷ್ಯ ಕೊಡ್ಬೇಕಾಕೈತಿ. ಯಾಕಂದ್ರೆ ನಮ್ಮೂರು ರಸ್ತೆ ಇದು, ನಮ್ಮೂರು ರಸ್ತೆ ಅಂದಾಗ ನಾವು ರಕ್ಷಣೆ ಮಾಡಬೇಕು, ನಾವು ಕೇಳ್ಬೇಕಾಕೈತಿ. ಇಲ್ಲ ಅಂತಂದ್ರೆ ಏನಾಕೈತಿ ಅಂದ್ರೆ, ಈಗ ರಸ್ತೆ ಮಾಡಿ ಹೋದ ನಂತರ ಕೆಲವೊಂದು ರಸ್ತೆದಾಗ ಈಗ ಅಲ್ಲಿ ಸುಮಾರು ಒಂದು ವರ್ಷ ಆಗೈತಿ, ಹಾಳಾಗಿ ಹೋಗಿ ಅಡ್ಡಾಡಕ್ಕೆ ಬರುವಂಥ ಪರಿಸ್ಥಿತಿ ಆಗೈತಿ. ಸರ್ಕಾರ ಮಟ್ಟದಾಗ ಸತಿಗೆ ಯಾವ್ದಾರ ಒಂದು ರಸ್ತೆ ಮಾಡ್ಬೇಕಂದ್ರೆ ದುಡ್ಡಿಲ್ದ ಕಾರಣ, ಯಾಕಂದ್ರೆ ಗ್ಯಾರಂಟಿ ಯೋಜನೆ ಕೊಟ್ಟಿದ್ದಕ್ಕೆ ದುಡ್ಡಿಲ್ದ ಕಾರಣ ಮಾಡಲ್ಲ. ಮತ್ತು ಬಂದಂಥ ದುಡ್ಡನ್ನ ಈಗ ನಾವು ಸದುಪಯೋಗ ಪಡಿಸ್ತದನ್ನ ಮಾಡ್ತಾನೆ ಬಿಡು ಕಾಟಾಚಾರ. ಕೆಲವೊಂದಿಷ್ಟು ಮಂದಿಗೆ ಏನಾಗ್ಬಿಟ್ಟೆ ಅಂದ್ರೆ ಸುಮಾರು ದಿನ ಆಯ್ತು ರಸ್ತೆ ಅಡ್ಡಿ ಯಾವ್ದಾರ ಯಾಕೆ ಹಾಕ್ಲಿ ಮಾಡಿ ಹೋಗ್ಲಿ ಅನ್ನೋ ಲೆಕ್ಕದಾಗ ವ್ಯಾಪಾರಸ್ಥರಾಗ್ಬಿಟ್ರೆ ವ್ಯಾಪಾರ ಸತಿ ಲಕ್ಷ್ಮೇಶ್ವರದ ಹಾಳಾಗಿ ಹೋಗ್ಬಿಟ್ಟೈತಿ. ಹಿಂಗಾಗಿ ವ್ಯಾಪಾರಸ್ಥರು ಏನು ಬೇಜಾರಾಗ್ಯಾರಪ್ಪ ಅಂದ್ರೆ ಸುಮಾರು 3 ತಿಂಗಳಾಯ್ತು, 3 ತಿಂಗಳಾಯ್ತು ಅದ ಒಂದು ಹಳೆ ಒಂದು ಡಕಾಟ JCB ಇಟ್ಟಾನ, ಒಂದು ಟ್ರ್ಯಾಕ್ಟರ್ ಇಟ್ಟಾನ, ಅದ್ರ ಮುಖಾಂತರ ಮಾಡ್ಯಾನ. ಈಗಾಗಲೇ ಇದನ್ನ ಮಾಡಿದ್ರೆ CC road ಮಾಡ್ಬೋದಿತ್ತು. 3 ತಿಂಗಳಾದ್ರೂ ಸತಿಗೆ ಇನ್ನೂ ಜಬ್ರೋದ ಮುಗ್ದಿಲ್ಲ ಅಂತಂದ್ರೆ ಇನ್ನು ಇವೇನು ಕಾಂಟ್ರಾಕ್ಟರ್ ಏನು ಯಾವ ಥರದಿಂದ ಈ ರಸ್ತೆಯನ್ನು ಮುಗಿಸ್ತಾನ, ಇನ್ನು ಒಂದು ವರ್ಷಗಟ್ಟಲೆ ಗತಿಸ್ತಾನ. ಅದಕ್ಕೆ ದಯಮಾಡಿ ಮಾನ್ಯ ಪುರಸಭೆ ಮುಖ್ಯಾಧಿಕಾರಿಗಳೇ, ನೀವೆಲ್ಲಿದ್ದೀರಿ, ಶೀಘ್ರ ಬರ್ರಿ, ಈ ಮಣ್ಣು ಪರಿಶೀಲನೆ ಮಾಡಿರಿ, ಇದನ್ನು ಟೆಸ್ಟಿಂಗ್ ಮಾಡಿಸ್ರಿ.